ತಮಗೆಲ್ಲರಿಗೂ ಪ್ರಣಾಮಗಳು. ಹಿಮವದ್ ಗೋಪಾಲ ಮಂದಿರ ದಕ್ಷಿಣದ ಬೃಂದಾವನವೆಂದೇ ಪ್ರಸಿದ್ಧಿ ಪಡೆದಿದೆ. ಪ್ರಾಚೀನವಾದ ಈ ಭವ್ಯ ಮಂದಿರಕ್ಕೆ ಸಹಸ್ರಾರು ವರ್ಷಗಳ ಇತಿಹಾಸವಿದೆ. ಪ್ರಕೃತಿಯ ವನಸಿರಿಯ ಮಧ್ಯದಲ್ಲಿ ಸುಂದರ ಆಕರ್ಷಕ ಮುರಳೀಧರ ಶ್ರೀಕೃಷ್ಣನ ವಿಗ್ರಹ ಮನಮೋಹಕ ಚಿತ್ತಾಕರ್ಷಕವಾಗಿದೆ. ಯಾಕೆಂದರೆ ಶ್ರೀಕೃಷ್ಣ ಪರಮಾತ್ಮನ ವಿಗ್ರಹದ ಮೇಲೆ ಎಲ್ಲ ಋತುಮಾನಗಳಲ್ಲಿ ಹಿಮದ ಹನಿಗಳು ಪ್ರಕೃತಿ ಮಾತೆಯೇ ಧಾರಾಕಾರ ಅಭಿಷೇಕ ರೂಪವಾಗಿ ಧಾರೆ ಎರೆಯುತ್ತಾಳೆ. ಇದು ದಿವ್ಯ ಪ್ರಕೃತಿಯ ವಿಸ್ಮಯ ಚಮತ್ಕಾರ. ಆದ್ದರಿಂದ ಈ ಮಂದಿರಕ್ಕೆ ಹಿಮವದ್ ಗೋಪಾಲಸ್ವಾಮಿ ಎಂಬ ನಾಮದಿಂದ ಪ್ರಖ್ಯಾತಿ ಪಡೆದಿದೆ. ಶ್ರೀಕೃಷ್ಣನ ಪರಮ ಭಕ್ತರಾದ ರಾಜ ಮಹಾರಾಜರು ಪ್ರಾಚೀನ ಈ ಭವ್ಯ ಮಂದಿರವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಇಲ್ಲಿಯ ವಿಶೇಷ ವಾತಾವರಣ, ಪ್ರಕೃತಿಯ ವನಸಿರಿಯ ಸೊಬಗು ಅಲೌಕಿಕ ಆನಂದದಾಯಕವಾಗಿದೆ. ಯಾಕೆಂದರೆ ಮುಗಿಲೆತ್ತರದ ಪರ್ವತಗಳು, ವೈವಿಧ್ಯಮಯ ವೃಕ್ಷಗಳು, ಆಕಾಶದಲ್ಲಿ ತೇಲಿ ಬರುವ ಮೇಘತೆರೆಗಳು, ಅತಿವೇಗವಾಗಿ ಚಲಿಸುವ ತಂಪಾದ ಗಾಳಿ, ತಂತುರ ತಂತುರ ಮಳೆಯ ಹನಿಗಳು, ಸಪ್ತ ಸರೋವರಗಳು, ಆಕಾಶದಿಂದ ತೇಲಿ ಬರುವ ಹೊಗೆಮಂಜು ಮತ್ತು ವಿವಿಧ ಜಾತಿಯ ಪಕ್ಷಿ ಪ್ರಾಣಿಗಳು, ದೃಷ್ಟಿಯಿಂದ ನೋಡಿದಡೆಲ್ಲೆಲ್ಲ ಹಚ್ಚ ಹಸಿರಿನ ವನಸಿರಿಯ ಸೊಬಗು ಪ್ರತಿಯೊಬ್ಬರಿಗೂ ಈ ಭೂಮಿಯಲ್ಲಿಯೇ ವೈಕುಂಠದ ದಿವ್ಯ ಅನುಭವವಾಗುತ್ತದೆ. ಇದು ಈ ಪುಣ್ಯಭೂಮಿಯ ವಿಶೇಷತೆ. ಇಷ್ಟೇ ಏಕೆ, ನಮ್ಮಲ್ಲಿರುವ ಸುಪ್ತ ದೈವಿ ಶಕ್ತಿಯ ಅಭಿವ್ಯಕ್ತಿಗೆ, ಆಧ್ಯಾತ್ಮಿಕದ ಉನ್ನತಿಗೆ ನಿತ್ಯ ನೂತನವಾಗಿರುವ ಪ್ರಕೃತಿ ಮಾತೆಯ ದಿವ್ಯ ದರ್ಶನಾನುಭವ ಮಾಡಿಸುವ ದಿವ್ಯ ಲೀಲಾಕ್ಷೇತ್ರವಾಗಿದೆ. ಪ್ರಾಚೀನ ಕಾಲದಿಂದ ಪ್ರಕೃತಿಯೇ ವರದಾನವಾಗಿ ನೀಡಿದ ಸಪ್ತ ಸರೋವರಗಳಲ್ಲಿ ಕಾಗೆಗಳು ಬಂದು ಅಲ್ಲಿಯ ಜಲವನ್ನು ಸೇವಿಸಿದಾಗ ಅವುಗಳು ಹಂಸಪಕ್ಷಿಯಾಗಿ ಪರಿವರ್ತನೆಗೊಂಡವು ಎಂಬುದು ಇತಿಹಾಸವಿದೆ. ಅಂದಿನಿಂದ ಈ ದಿವ್ಯ ಕ್ಷೇತ್ರದಲ್ಲಿ ಕಾಗೆಗಳೇ ಇಲ್ಲವೆಂದು ಹೇಳುತ್ತಾರೆ. ಇದು ಅಮೃತ ಸಮಾನವಾಗಿರುವ ಪವಿತ್ರ ಜಲದ ಮಹಿಮೆ. ಪ್ರಕೃತಿ ಕ್ಷಣ ಕ್ಷಣ ಬದಲಾವಣೆಗೊಳ್ಳುತ್ತಾ ತನ್ನ ಅದ್ಭುತ ಲೀಲೆಗಳನ್ನು, ಅಸದೃಶ್ಯ ಕಾರ್ಯಗಳನ್ನು ಮಾಡುತ್ತದೆ. ಸರ್ವರಿಗೂ ಆಧಾರವಾದ ನಿಸರ್ಗದ ಮಡಿಲಲ್ಲಿ ಪ್ರತಿಯೊಬ್ಬರಿಗೂ ಸಕಾರಾತ್ಮಕ ಊರ್ಜಾಶಕ್ತಿ ನೀಡುತ್ತದೆ. ಎಂತಲೇ ನಿಸರ್ಗವೇ ದೇವರು. ಪ್ರಕೃತಿಯು ಶಾಂತಿಯ ಹೂದೋಟ. ಮಾನವ ಕುಲ ಸಮೃದ್ಧಿಗೆ ಪ್ರಕೃತಿ ವರದಾನವಾಗಿದೆ. ಈ ಸಮಸ್ತ ಸೃಷ್ಟಿಯನ್ನು ಸುಂದರಗೊಳಿಸುವ, ನಿತ್ಯ ನೂತನವಾಗಿರಿಸುವ, ಅಸಾಮಾನ್ಯ ಕಾರ್ಯ ಮಾಡುವ ಪ್ರತ್ಯಕ್ಷ ದೇವತೆ ಪ್ರಕೃತಿ ಮಾತೆಯಾಗಿದ್ದಾಳೆ. ಪ್ರಕೃತಿ ಮಾತೆಗೆ ನಮೋ ನಮಃ.
ಶ್ರೀಕರಿ ಕೃಪಾಕರಿ
ಶ್ರೀಕರಿ ಕೃಪಾಕರಿ
ಶಿವಂಕರಿ ಮಹೇಶ್ವರಿ
ಶಿವಂಕರಿ ಮಹೇಶ್ವರಿ
ಶ್ರೀಕರಿ ಕೃಪಾಕರಿ.
ಶ್ರೀಕರಿ ಕೃಪಾಕರಿ.
ಶಿವಂಕರಿ ಮಹೇಶ್ವರಿ.
ಶಿವಂಕರಿ ಮಹೇಶ್ವರಿ.
ಶಂಕರಿ ಅಭಯಂಕರಿ.
ಶಂಕರಿ ಅಭಯಂಕರಿ.
ಶುಭಂಕರಿ ಪರಮೇಶ್ವರಿ.
ಶುಭಂಕರಿ ಪರಮೇಶ್ವರಿ.
ಶಂಕರಿ ಅಭಯಂಕರಿ.
ಶಂಕರಿ ಅಭಯಂಕರಿ.
ಶುಭಂಕರಿ ಪರಮೇಶ್ವರಿ.
ಶುಭಂಕರಿ ಪರಮೇಶ್ವರಿ.
ಶ್ರೀಕರಿ ಕೃಪಾಕರಿ.
ಶ್ರೀಕರಿ ಕೃಪಾಕರಿ.
ಶಿವಂಕರಿ ಮಹೇಶ್ವರಿ.
ಶಿವಂಕರಿ ಮಹೇಶ್ವರಿ.
ತಾಂಡವ ಕೇಳಿ ಪ್ರಿಯಕರಿ.
ತಾಂಡವ ಕೇಳಿ ಪ್ರಿಯಕರಿ.
ಭೈರವಿ ಪ್ರಳಯಂಕರಿ.
ಭೈರವಿ ಪ್ರಳಯಂಕರಿ.
ತಾಂಡವ ಕೇಳಿ ಪ್ರಿಯಕರಿ.
ತಾಂಡವ ಕೇಳಿ ಪ್ರಿಯಕರಿ.
ಭೈರವಿ ಪ್ರಳಯಂಕರಿ.
ಭೈರವಿ ಪ್ರಳಯಂಕರಿ.
ಸರ್ವೇಶ್ವರಿ ಸುಂದರಿ.
ಸರ್ವೇಶ್ವರಿ ಸುಂದರಿ.
ದಯಾಕರಿ ಮಹೇಶ್ವರಿ.
ದಯಾಕರಿ ಮಹೇಶ್ವರಿ.
ಸರ್ವೇಶ್ವರಿ ಸುಂದರಿ.
ಸರ್ವೇಶ್ವರಿ ಸುಂದರಿ.
ದಯಾಕರಿ ಮಹೇಶ್ವರಿ.